ನಮಸ್ಕಾರ ಕಣ್ರಣ್ಣ ಎಲ್ರಿಗೂ, ಜನಪದ ಕಲಾವಿದರುಗಳಿಗೆ, ಪೋಷಕರಿಗೆ ಎಲ್ರಿಗೂ ನಮಸ್ಕಾರ. ನೋಡೋಣ, ಇವತ್ತಿನ ದಿವಸದಲ್ಲಿ ನಮ್ಮ ಮಲೆ ಮಾದಪ್ಪನ ಭಕ್ತಾದಿಗಳು ತುಂಬ ಜನ ಅವರೇ. ಅದರಲ್ಲೂ ನಮ್ಮ ಮಾದಪ್ಪನ ಕಲಾ ಪ್ರಕಾರವಾದಂಥ ಕಂಸಾಳೆ ನೃತ್ಯ, ಇದು ಭಾಳ ಅನಾದಿ ಕಾಲದಿಂದ ನಡ್ಕೊಂಡ್ ಬಂದಿರತಕ್ಕಂಥ ಒಂದು ಕಲಾ ಪ್ರಕಾರ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಿದ್ದನಪುರದ ತಂಬೂರಿ ಕಲಾವಿದರಂಥ ಕೈಲಾಸ ಮೂರ್ತಿಯಣ್ಣವರು, ಜೊತೆಗೆ ಬಡಲುಂಡಿ ಸ್ವಾಮಿಯವರು, ಇವರು ಒಂದು ಆ ಕಲಾ ಪ್ರಕಾರನ ಉಳಿಸಿ ಬೆಳೆಸ್ಕೊ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ರಾಜ್ಯದ ವಿವಿಧ ಮೂಲೆಗಳಲ್ಲಿ ಮತ್ತು ಅರಮನೆ ಕಾರ್ಯಕ್ರಮಗಳಲ್ಲಿ, ದಸರಾ ಕಾರ್ಯಕ್ರಮಗಳಲ್ಲಿ ಇವರು ಪ್ರದರ್ಶನವನ್ನು ನೀಡ್ತಾ ಬಂದಿದ್ದಾರೆ. ಇವರು ಅಂತಾರಾಷ್ಟ್ರೀಯ, ರಾಜ್ಯ ಮಟ್ಟದಲ್ಲಿ ಹೋಗಿ ಪ್ರದರ್ಶನ ಮಾಡ್ತಕ್ಕಂಥ ಕಲಾವಿದರು. ನಿಮಗೂ ಸಹ ಏನಾರು ಇವ್ರದ್ದು ಒಂದು ಜನಪದ ಕಲಾ ಪ್ರಕಾರಗಳಲ್ಲಿ ಕಂಸಾಳೆ ನೃತ್ಯ ನಿಮಗೆ ಅವಶ್ಯಕತೆ ಇದ್ದರೆ ಖಂಡಿತವಾಗಿ ನೀವು ಹೇಳ್ದಂಥ ಗ್ರಾಮಕ್ಕೆ ಬಂದು ಅವರು ಪ್ರದರ್ಶನವನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ನಿಮ್ಮ ಇವ್ರದ್ದು ಫೋನ್ ನಂಬರು, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಸರ್. ನೀವು ಯಾರಾದರೂ ನಿಮ್ಗೆ ಫೋನ್ ಮಾಡ್ತಾ ಸಂದರ್ಭದಲ್ಲಿ ಅವ್ರ ಊರಲ್ಲಿ ಹೋಗಿ ಪ್ರದರ್ಶನ ಮಾಡುವಂಥ ಕೆಲಸವನ್ನು ಮಾಡಿ ಸರ್. ಹೀಗೆ ಬೆಳೆಸುವ ಎಲ್ರಿಗೂ ಒಳ್ಳೇದಾಗಲಿ ಕಣ. ನಮಸ್ಕಾರ. Thank you, thank you.
ಆಹಾ, ಬಾರೆ ಬಾರೆ ಮಡದಿ ನಿಗರಾಣಿ, ಪಟ್ಟದ ರಾಣಿ, ದೇಶ ಹೋಗೋ ನೋಡಿನಿ. ಆಹಾ, ದೇಶ ಹೋಗೋ ನೋಡಿನಿ, ಪಟ್ಟದ ರಾಣಿ, ಸೀಮೆ ಹೋಗೋ ತರವ ನೋಡಿನಿ. ಆಹಾ, ಪುತ್ರ ಹುಟ್ಟಿ ಪುಣ್ಯ ಬರಬೇಕು, ಪಟ್ಟದ ರಾಣಿ, ಪುತ್ರ ಹುಟ್ಟಿ ಪುಣ್ಯವೈತಲ್ಲ. ಆಹಾ, ಬಾಲಕನುಟ್ಟಿ ಭಾಗ್ಯ ಬರಬೇಕು.